ಪಾಟೀಲ್ ಸಾಹೇಬರು ಬಂದಿದ್ದಾರೆ, ಎಲ್ಲ ಹಿರಿಯರು ಬಂದಿದ್ದೀರಾ. ಒಂದು ಬೃಹತ್ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಪಾಟೀಲ್ ಸಾಹೇಬರೆಲ್ಲ ಮಾತಾಡಿದ್ರು, ನಾವು ಹಿರಿಯರು ಹೇಳಿ ಸರ್.
ಅಭಿವೃದ್ಧಿಯ ನೆಪದಲ್ಲಿ ಎಲ್ಲ ಬೆಟ್ಟ ಗುಡ್ಡಗಳನ್ನು ಕರಗಿಸ್ಬಿಟ್ಟಿದ್ದಾರೆ. ಎಲ್ಲೋದ್ರು ಬೋಳ್ ಬೋಳು. ಪಶ್ಚಿಮ ಘಟ್ಟ ಈಗಾಗಲೇ ದುಸ್ಥಿತಿಲಿದೆ. ಅಂತ ನಡುವೆ ಈಗ ಶರಾವತಿ ಸ್ಟೋರೇಜ್ ಯೋಜನೆ ಇದೆಯಲ್ಲ, ಅದು ಪಂಪ್ ಸ್ಟೋರೇಜ್ ಯೋಜನೆ ತುಂಬಾ ಅವೈಜ್ಞಾನಿಕವಾದು, ಅದು ಪರಿಸರ ವಿರೋಧಿ, ಜೊತೆ ಎಕನಾಮಿಕಲ್ಲೂ ಕೂಡ ಸರ್ಕಾರಕ್ಕೆ ನಷ್ಟ ಆಗುವಂತ. ಅಲ್ಲಿ ಏನು ಉತ್ಪಾದನೆ ಆಗುತ್ತೆ ಕರೆಂಟು, ಅದನ್ನ ಬೇರೆ ಕಡೆ ಕೊಂಡ್ಕೊಬಹುದು, ಬೇರೆ ಕಡೆ ಉತ್ಪಾದನೆ ಮಾಡಬಹುದು. ಇದು ಬಹಳ ಪರಿಸರ ವಿರೋಧಿ ಮತ್ತು ಅವೈಜ್ಞಾನಿಕವಾದ್ದು. ಇದು ಯಾವುದೋ ಒಂದು ರೀತಿ ಹಣ ಮಾಡೋ ಯೋಜನೆ ನಂಗೆ ಕಾಣುತ್ತೆ. ಅದರ ವಿರುದ್ಧ ಪರಿಸರಕ್ಕಾಗಿ ನಾವು ಹೋರಾಟ ನಡೀತಾ ಇದೆ. ಇನ್ನು ಮುಂದೆ ಇದನ್ನು ಒಂದು ಮಾಸ್ ಚಳವಳಿಯಾಗಿ ರೂಪಿಸಬೇಕು. ಅದಕ್ಕೆ ಸದ್ಯದಲ್ಲೇ ನಾವು ರಾಮಸ್ವಾಮಿ ಅವ್ರ ಜೊತೆ ಮಾತಾಡಿ ಒಂದು ದುಂಡು ಮೇಜಿನ ಎಲ್ಲ ತಿಳುವಳಿಕೆ ದುಂಡು ಮೇಜಿನ ಒಂದು ಸಭೆ ನಡೆಸಿ ಇದನ್ನ ಒಂದು ಮಾಸ್ ಮೂವ್ಮೆಂಟ್ ಆಗಿ, ಜೊತೆ ಜೈಲು ಹೋದ್ರೂ ಪರವಾಗಿಲ್ಲ, ಇದನ್ನ ಜೈಲು ರೆಡಿ ಇರಬೇಕು, ಈ ಯೋಜನೆ ನಿಲ್ಲಿಸಬೇಕು ಅನ್ನೋ ಮಟ್ಟಕ್ಕೆ ದೊಡ್ಡ ಮಾಸ್ ಚಳವಳಿ ತರಬೇಕು ಅಂತ ಆಲೋಚನೆ ಮಾಡ್ತೀವಿ. ಸರ್ಕಾರ ಎಚ್ಚೆತ್ಕೋಬೇಕು, ಈ ಯೋಜನೆ ಕೈ ಬಿಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಶರಾವತಿ PSP, Sharavati PSP. ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಪರಿಸರದಿಂದ ನಾವು, ಪರಿಸರದಿಂದ ನಾವು.